ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ಮೂಜಿ ಒರುಂಬ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಚೌಕ್ಲೆ ಪ್ರತಿ ಪಾತೆರಡು ಯೋಗ ಬಲೊಡ್ದು ಕೆಲಸನು ದೆತೊನ್ಲೆ. ಬಾಬನೊಟ್ಟಿಗೆ ಎಂಚಿನನು ಕೇಣಲ ಕೇನುನ ಪಾತೆರಜ್ಜಿ. ನಿಕುಲು ಈಶ್ವರಿಯ ಸಂತಾನಾದುಲ್ಲರು. ಆಯ್ನರ್ದವರ ಓವೆಯ ಅಸುರಿ ಕಾರ್ಯನು ಮಲ್ಪೊರ್ಚಿ. ಪ್ರಶ್ನೆ: ನಿಖಲ್ನ ಈ ಯೋಗ ಬಲತ್ತ ಚಮತ್ಕಾರದಾದ? ಉತ್ತರ: ಈ ಯೋಗ ಬಲೊರ್ದೆ ನಿಖಲ್ನ ಮಾತ ಕರ್ಮೇಂದ್ರಿಯಲು ವಶಾದ ಉಟ್ನು. ಯೋಗ ಬಲ ಇಜ್ಜಂದೆ ನಿಕಲು ಪಾವನೆಯರೆ ಸಾಧ್ಯ ಇಜ್ಜಿ. ಯೋಗ ಬಲೊರ್ದೆ ಇಡೀ ಸೃಷ್ಟಿ ಪಾವನಾಪುಂಡು. ಐನರ್ದವರ ಪಾವನೆಯರೆ ಅಂಚನೆ ಭೋಜನನು ಶುದ್ಧ ಮಲ್ತೊಂಡ್ರೆ ನೆನಪುದ ಯಾತ್ರೆಡುಪ್ಪುಲೆ, ಯುಕ್ತಿರ್ದು ನಡಪುಲೆ, ನಮ್ರತೆರ್ದು ವ್ಯವಹಾರ ಮಲ್ಪುಲೆ. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗ್ ತೆರಿಪದು ಕೊರ್ಪೇರು. ಆತ್ಮಿಕ ಬಾಬಾ ಸ್ವರ್ಗದ ಅಂಚನೆ ಹೊಸ ಪ್ರಪಂಚದ ಸ್ಥಾಪನೆಯನ್ನು ಎಂಚ ಮಲ್ಪೇರು ಪಂದು ಪ್ರಪಂಚಡು ಎರೆಗ್ಲ ತೆರಿದಿಜಿ. ನಿಕುಲು ಬಾಬರ್ದು ಒವ್ವೇ ಪ್ರಕಾರದ ಬೇಡಿಕೆಯನ್ನು ದಿವೊಚ್ಚಿ. ಬಾಬಾ ಮಾತೆಲ್ಲ ತೆರಿಪವೇರು. ಐದವರ ಬೊಕ್ಕ ದಾದೆನು ಕೇನುನ ಅವಶ್ಯಕತೆ ಲಪ್ಪುಜಿ. ನಿಕುಲಾದೆ ಆ ರಾಧೆ ತೆರಿಪೊಂದುಪ್ಪೇರು. ಬಾಬಾ ಪನ್ಪೇರು, ಕಲ್ಪ ಕಲ್ಪಲ ಯಾನಿ ಭಾರತ ಖಂಡೋಡು ಬತ್ತದು ಎಂಚಿನ ಮಲ್ಪೊಡಾಪುನ್ ಪನ್ಪನವು ಎಂಕ್ ತೆರಿದುಂಡು. ನಿಕುಲು ತೆರಿಯೊಂದಿಜರು. ಪ್ರತಿನಿತ್ಯಲ ತೆರಿಪೊಂದುಪ್ಪೇರು. ಭಲೆ ಎರಾಂಡಲ ಒಂಜಿ ಶಬ್ದನು ಕೇನಂದಿತ್ತಂಡಲ ಸಹ ಬಾಬಾ ಆರಾಧೆ ಮಾತೆಲ್ಲ ತೆರಿಪವೆರು. ಬಾಬಾ ಆಹಾರ ಪಾನೀಯದ ವಿಷಯಡು ಕಷ್ಟಾಪುನು ಪಂದು ಕೆಲವೊಂದ್ಸರಿ ಕೇನ್ವೆರು. ಇನ್ನು ಅಂತೂ ತಿಳುವಳಿಕೆದ ಪಾತೆರಾದುಂಡು. ಬಾಬಾ ತೆರಿಪದೆರು, ಪ್ರತಿ ಪಾತೆರಡು ಯೋಗ ಬಲೊರ್ದು ಕೆಲಸದೆ ತೊನ್ಲೆ, ನೆನಪುದ ಯಾತ್ರೆದು ಕೆಲಸದೆ ತೊನ್ಲೆ. ಬೊಕ ಓಡೆಗೆ ಪೋಂಡಲ ಸಹ ಮುಖ್ಯ ಪಾತೆರದಾದ ಪಂಡ ಬಾಬನ ಅವಶ್ಯವಾದ ನೆನಪು ಮಲ್ಪಡಾಪುಂಡು. ಬೊಕ ಓವೆಯ ಅಸುರಿ ಕೆಲಸನು ಮಲ್ಪೆರೆ ಬಲ್ಲಿ. ಎಂಕ್ಲು ಈಶ್ವರಿಯ ಸಂತಾನಾದುಲ್ಲ. ಆರು ಮಾತೆರ್ನಲ ಅಪ್ಪಾದುಲ್ಲೇರು. ಮಾತೆರೆಗಾದು ಒಂಜೆ ಶಿಕ್ಷಣ ಕೊರ್ಪೇರು. ಜೋಕುಲೆ ಸ್ವರ್ಗದ ಮಾಲೀಕ ಅವಡು ಪಂದು ಬಾಬಾ ಶಿಕ್ಷಣ ಕೊರ್ಪೇರು. ರಾಜಧಾನಿಡ್ಲ ಪದವಿಲುಪ್ಪುನತ್ತೆ. ಪ್ರತಿ ಒರಿಯನ ಪುರುಷಾರ್ಥದ ಪದವಿ ಇಪ್ಪುಂಡು. ಜೋಕುಲು ಪುರುಷಾರ್ಥ ಮಲ್ಪುಡು ಬೊಕ್ಕ ಪ್ರಾಲಬ್ಧನ್ ಸಹ ಜೋಕುಲೆ ಪಡೆಯುಡಾಪುಂಡು. ಪುರುಷಾರ್ಥ ಮಲ್ಪೆರೆ ಬಾಬಾ ಬರ್ಪೇರು. ಬಾಬಾ ಏಪ ಬರ್ಪೇರು, ಬತ್ತದ ಎಂಚಿನ ಮಲ್ಪೇರು, ಓಟಿಗೆ ಲೆತ್ತೊಂದು ಪೋಪೇರು ಪನ್ಪನ ದಾದೆಲ್ಲ ನಿಕ್ಲೆಗ್ ತೆರಿದಿಜಿ. ಬಾಬಾನೆ ಬತ್ತದು ತೆರಿಪೋಯರು. ಡ್ರಾಮದ ಪ್ಲಾನ್ ಅನುಸಾರ ನಿಕ್ಲು ಒಲ್ಪೊರ್ದು ತಿರ್ತು ಜೈದರು. ಒರಾನೆ ಮಿತ್ತಿರ್ದು ತಿರ್ತುಗು ಬೂರ್ದಾರು. ಎಂಕುಲು ಏರು ಪನ್ಪುನ ಒಂತೆಲ ಬುದ್ಧಿಡ್ ಬರ್ಪುಜಿ. ಇತ್ತೆ ಅನುಭೂತಿ ಮಲ್ಪರತ್ತೆ. ಬಾಬಾ ಬತ್ತದ ಇಂಚಿನ ಮಲ್ಪೇರು ಪಂದ ನಿಕ್ಲೆಗ್ ಸ್ವಪ್ನೊಡ್ಲ ಇಜ್ಜಾಂಡು. ನಿಕ್ಲೆ ಇಂಚಿನೆಲ್ಲ ತೆರಿಯೊಂದು ಇಜ್ಜಾಂಡು. ಇತ್ತೆ ಬಾಬಾ ತಿಕ್ಕುದೆರು ಐನೆರ್ದವರ ಇಂಚಿನ ಬಾಬನ ಮಿತ್ತು ಬಲಿಹಾರಿ ಅವಡ ಪಂದು ತೆರಿವೆರು. ಎಂಚ ಪತಿವ್ರತ ಸ್ತ್ರೀ ತನ್ನ ಪತಿನ ಮಿತ್ತು ಏತೊಂಜಿ ಬಲಿಹಾರಿ ಆಪಲು. ತನ್ನ ಪತಿನ ಚಿತೆನು ಏರುನೆಟ್ಲ ಪೋಡಿಜಲು. ಏತೊಂಜಿ ಧೈರ್ಯ ಉಪ್ಪುಂಡು. ಇಂಚ ದುಂಬು ಮಸ್ತ್ ಜನ ಇಂಚ ಏರೊಂದಿತ್ತೆರು. ಮುಲ್ಪ ಅಂಡಲ ಬಾಬಾ ಇಂಚಿನ ಓವ್ವೆ ಕಷ್ಟನ್ ಕೊರ್ಪುಜೆರು. ಭಲೆ ಮುಲ್ಪ ಜ್ಞಾನ ಚಿತೆ ಪಂದ್ ಪುದರುಂಡು. ಅಂಡ ಓವ್ವೆ ಪೊತ್ತವನ ಪಾತೆರೆಜ್ಜಿ. ಬಾಬಾ ಎಂಚ ಬೆನ್ನೆಡ್ದು ಕೂಜಲು ದೆತ್ತಿಲೆಕ ತೆರಿಪೋವೆರು. ಜೋಕ್ಲೆ ತೆರಿದಿನ ಅವಶ್ಯವಾದ ತರೆತ ಮಿತ್ತು ಜನ್ಮ ಜನ್ಮಾಂತರದ ಪುದೆ ಉಂಡು. ಕೇವಲ ಒರಿ ಅಜಮಿಲ್ಲರತ್ತು. ಪ್ರತಿಯೊಂಜಿ ಮನುಷ್ಯರು ಒರಿಯರ್ದಲ ನನೊರಿ ಹೆಚ್ಚ ಅಜಮಿಲ್ಲನ ಪಾಪಿಯಾದುಲ್ಲೆರು. ಪಿರವದ ಜನ್ಮಡ್ ಎಂಚೆಂಚಿನ ಮಲ್ತದ ಪಂದು ಮನುಷ್ಯರಿಗೆ ದಾದ ಗೊತ್ತುಂಡು. ನಿಕ್ಲಿತ್ತ ತೆರಿವಂದರು ಪಾಪನೆ ಮಲ್ತದ ಪಂದು. ವಾಸ್ತವಡು ಏರೋರಿಗಳ ಪುಣ್ಯ ಆತ್ಮ ಇಜ್ಜೆರು. ಮಾತೆರ್ಲ ಪಾಪಾತ್ಮ ಆದುಲ್ಲೆರು. ಪುಣ್ಯ ಮಲ್ತರಡ ತಾನೇ ಪುಣ್ಯಾತ್ಮ ಆಪೇರು. ಸತ್ಯಗೊಟ್ಟೆ ಪುಣ್ಯಾತ್ಮ ಪೇರು. ಎರಾಂಡಲ ಆಸ್ಪತ್ರೆನ ಕಟ್ಟವಲಿ ಅಂಡ ಎಂಚಿನಾಂಡ ಏನಿನ ತೀರ್ಥಗ್ ಜಪ್ಪುನೆರ್ದ ಜಪ್ಪುನಂತೂ ಪಾಪ ಆಪುಜಿ ಅತ್ತೆ. ಏರುನ ಕಲೆ ಅಂತೂ ಆಪುಜಿ. ನಲ್ಲ ಜತ್ತೊಂದೆ ಪೋಪೆರು. ಈ ಬಾಬಂತು ಏತು ಪ್ರಿಯಾದುಲ್ಲೇರು. ಬೆರ್ನ ಮಿತ್ತು ಜೀವನೊಡು ಇತ್ತಿಲೆಕ್ಕನೆ ಬರಿಹಾ ಬಲಿಹಾರಿ ಆವಡು ಪಂದು ಪನ್ಪೇರು. ದೇಪಂಡ ಬಾಬಾ ಪತಿಯರ್ನ ಪತಿ, ಬಾಬನ ಅಪ್ಪಗಲ ಅಪ್ಪ ಆದುಲ್ಲೇರು. ಮಾತೆರ್ದಲ ಶ್ರೇಷ್ಠ ಆದುಲ್ಲೇರು. ಬಾಬಾ ಜೋಕ್ಲೆ ನಿತ್ಯ ಜಾಗೃತ ಮಲ್ತೊಂದುಲ್ಲೇರು. ಇಂಚಿನ ಬಾಬಾ ಏರು ಸ್ವರ್ಗದ ಮಾಲೀಕಾದ ಮಲ್ಪೇರು. ಏತು ಸಾಧಾರಣ ಆದುಲ್ಲೇರು. ಸುರುರ್ದು ಜೋಕ್ಲೆಗ್ ಕಾಯಿಲೆ ಬನ್ನಗ ಬಾಬನೆ ಸ್ವಯಂ ಅಕ್ಕನ ಸೇವೆ ಮಲ್ತೊಂದಿತ್ತೇರು. ಅಹಂಕಾರದ ಲಜ್ಜಾಡು ಬಾಪ್ತಾದ ಶ್ರೇಷ್ಠಾತಿ ಶ್ರೇಷ್ಠಾದುಲ್ಲೇರು ತೆರಿಪವೆರು. ಅಂಚಿನ ಕರ್ಮ ಜ್ಞಾನ ಮೊಕ್ಲೆರ್ದು ಮಲ್ಪವೆ ಹೆಜ್ಜೆ ಮಲ್ಪುವೆ. ರಡ್ಡು ಚಲ್ಲ ಒಂಜಾದ ಉಡ್ಪೇರು. ಬಾಬಾ ಮಲ್ಪವೆರೆ ದಾದಲ ಮಲ್ಪವೆರೆ ಪಂದ ತೆರಿಯುನೇನೆ ಇಜ್ಜಿ. ಕರ್ಮ ಅಕರ್ಮ ವಿಕರ್ಮದ ಗತಿನ ಬಾಬನೆ ತೆರಿಪವೆರು. ಬಾಬಾ ಮಸ್ತ್ ಶ್ರೇಷ್ಠ ಆದುಲ್ಲೇರು. ಅಂಡ ಮಾಯದವು ಏತೊಂಜಿ ಪ್ರಭಾವ ಉಂಡು. ಈ ರೀತಿ ಮಲ್ಪೊರ್ಚಿ ಪಂದ ಈಶ್ವರ ಬಾಬಾ ತೆರಿಪವೆರು. ಆಂಡಲ ಸಹ ಪಾಲನ ಮಲ್ಪುನ ಇಜ್ಜಿ. ಬಾಬಾ ತೆರಿಪವೆರು ಮಧುರ ಜೋಕ್ಲೆ ಕೆಲಸನು ಮಲ್ಪೊರ್ಚಿ ಆಂಡಲ ಉಲ್ಟ ಕೆಲಸನು ಮಲ್ತು ಬಿಡ್ಪೇರು. ಉಲ್ಟ ಕೆಲಸ ಮಲ್ಪುನೇನೆ ನಿಷೇಧ ಮಲ್ಪರತ್ತೆ. ಅಂಡ ಮಾಯೆ ಸಹ ಮಸ್ತ್ ಶಕ್ತಿಶಾಲಿಯಾದುಂಡು. ಏಪಲ ಬಾಬನ ಮರಪೆರಬಲ್ಲಿ ಎಂಚಿನಾಂಡಲಾವಡು ಹಾಕಡು ಬಾಬಾ ಈ ರೀತಿದಾಲ ಮಲ್ಪುಜೇರು. ಆಂಡ ಕೇವಲ ಉದಾಹರಣೆ ಪನೊಡಾಪುಂಡು. ನಿಕುಲು ಪ್ರಿಯ ಪ್ರೀತಿ ಅಂಡಲ ಕೊರ್ಲೆ ಅತ್ತಂಡ ತಿರಸ್ಕಾರಂಡಲ ಮಲ್ಪುಲೆ. ಎಂಕುಲು ಏಪಲ ಈರ್ನ ಧರಣಿಡ್ ಬುಡ್ದು ಪೋಪುಜ ಪಂದ್ ಗೀತೆಲ ಉಂಡು. ಎಂಕ್ಲೆಗಾದ್ ಈ ಪ್ರಪಂಚಡ್ ಉಪ್ಪುನ ಅಂಡಲ ಎಂಚಿನ ಬುದ್ಧಿ ಪನ್ಪುಂಡು ನಿಕುಲು ಪೋಪುನ ಅಂಡಲ ಓಡೆಗ್. ಬಾಬಾ ರಾಜ್ಯ ಭಾಗ್ಯನು ಕೊರ್ಪೆರು. ಐರ್ದಾವರ ಇಂದು ಬೊಕ್ಕ ಪಾಂಡಲ ತಿಕ್ಕುಂಡೆ. ಇಂದು ನನೊಂಜಿ ಜನ್ಮಡ್ಲ ತಿಕ್ಕುಜಿ. ಬೇರೆ ಪಾರಲೌಕಿಕ ಅಪ್ಪಾದುಲ್ಲೇರು. ನಿಕ್ಲೆನು ಬೇಹದ್ದುದ ಸುಖಧಾಮದ ಮಾಲೀಕಾದ್ ಮಲ್ಪೆರು. ಜೋಕುಲೆ ದೈವಿ ಗುಣಕ್ಲೆನ್ ಧಾರಣೆ ಮಲ್ಪೊಡು. ಐಕಾದ್ ಬಾಬಾ ಸಲಹೆ ಕೊರ್ಪೆರು. ತಮ್ಮ ಪೊಲೀಸ್ ಇಂಚಿನ ಕೆಲಸವನ್ನು ಮಲ್ತು ಮಲ್ಪುಲೆ ಇಜ್ಜಿ ಬಂದಿತ್ತಂಡಕುಲು ನೌಕರಿರ್ದು ಪದಚ್ಯುತ ಮಲ್ಪೆರು. ಆಯ್ನದವರ ತಮ್ಮ ಕೆಲಸನಂತೂ ಮಲ್ಪೊಡಾಪುಂಡು. ಕೆಲವೊಂದ್ಸರಿ ಕಣ್ಣು ಬುರುಡವು. ಆಂಡ ಏತ್ ಸಾಧ್ಯನೋ ಆತು ಪ್ರೀತಿರ್ದು ಕೆಲಸದೆತ್ತೊಲ್ಲ ಇಜ್ಜಿ ಬಂದಿತ್ತನ ಯುಕ್ತಿರ್ದು ಪೋಡಿಪಲೆ. ಆಂಡ ಹಾಕುಲೆಕ ಇಜ್ಜಿ. ಬಾಬಾಗೆ ಏತೊಂಜಿ ಜನ ಜೋಕ್ಲುಲ್ಲೇರು. ಅಪ್ಪಗಲ ಜೋಕ್ಲನ ಚಿಂತೆ ಉಪ್ಪುಂಡು. ಮೂಲ ಪಾತೆರ ಪವಿತ್ರತೆದಾದುಂಡು. ಹೇ ಪತಿತ ಪಾವನ ಬತ್ತದ ಎಂಕ್ಲೆನ ಪಾವನ ಮಲ್ಪುಲೆ ಬಂದು ನಿಕುಲು ಜನ್ಮ ಜನ್ಮಾಂತರೊಡು ಲೈದರತ್ತೆ. ಅಂಡ ಅರ್ಥ ದಾದೆನ್ಲ ತೆರಿಯೊಂದಿಚೆರು. ಲೆಪ್ಪರು ಐದವರ ಪತಿತರತ್ತೆ. ಇಜ್ಜಂದೆತ್ತಂಡ ಲೆಪ್ಪುನ ಅವಶ್ಯಕತೆ ಇಜ್ಜಿ. ಪೂಜೆದ ಅವಶ್ಯಕತೆ ಇಜ್ಜಿ. ಬಾಬಾ ತೆರಿಪೇರು ಅಬಲೆಯರ್ನ ಮಿತ್ತಿ ಏತೊಂಜಿ ಅತ್ಯಾಚಾರ ಆಪುಂಡು. ಸಹನ ಮಲ್ಪೊಡಾಪುಂಡು. ಬಾಬಾ ಯುಕ್ತಿನ ತೆರಿಪವರು. ಮಸ್ತ್ ನಮ್ರತೆರ್ದು ನಡತೊನ್ಲೆ ತೆರಿಪಲೆ. ನಿಕುಲ ಈರಂತೂ ಭಗವಂತ ಆದುಲ್ಲರು. ಐದವರ ಎಂಚಿನ ನಟ್ಟುವರು. ಮಾಂಗಲ್ಯನು ಕಟ್ಟುನ ಸಮಯಡು ಪನ್ಪೆರು ಯಾನ್ ನಿಕಲ್ನ ಪತಿ ಈಶ್ವರ ಗುರು ಸರ್ವಸ್ವಾದುಲ್ಲೆ. ಇತ್ತೆ ಯಾನ್ ಪವಿತ್ರ ಆಯರ ಇಷ್ಟ ಮಲ್ಪುವೆ ಪಂಡ ನಿಕುಲು ದಾಯೆಗ್ ತರೆಪರು. ಭಗವಂತಗ್ ಪತಿತ ಪಾವನೆ ಪಂದ್ ಲೆಪ್ಪೊಡಾಪುನತ್ತೆ. ನಿಕುಲೆ ಪಾವನಾದ ಮಲ್ಪ ಮಲ್ಪುನಕ್ಲಾದ ಬುಡ್ಲೆ. ಇಂಚ ಪ್ರೀತಿರ್ದು ನಮ್ರತೆರ್ದು ಪಾತೆರೊಡು ಅಕುಲು ಕೋಪ ಮಲ್ತುಂಡಲ ನಿಕುಲು ಪೂತ ಬರ್ಸ ಬರ್ಪಲೆ. ಭಲೆ ಆಕುವೆರು ಐರ್ದು ಬೊಕ್ಕ ಪಶ್ಚಾತ್ತಾಪ ಪಡೆಪೆರು. ಎಂಚ ಮದ್ಯಪಾನ ಸೇವನೆ ಮಲ್ಪನಗ ಮಸ್ತ್ ನಶೆ ಇರುಂಡು. ಅಕ್ಲೇನ ರಾಜ ಪಂದ್ ತೆರುವೆರು. ಅಂಚನೆ ಪ್ರಪಂಚಲ ಸಹ ಹೆಂಚಿನ ವಸ್ತು ಆದುಂಡು. ಆಯ್ತ ಪಾತೆರನ ಕೆನೆಚ್ಚು ಪಶ್ಚಾತ್ತಾಪ ಪಡೆಪೆರು. ಅಂಡ ಅಭ್ಯಾಸ ಆಪುನೆರ್ದವರ ಅವು ಬುರ್ದು ಪೋಪುನನೆ ಹೆಚ್ಚು. ಒಂಜಿ ರಡ್ಡು ಸರಿ ವಿಕಾರಡು ಪೋದು ಐದು ಬೊಕ್ಕ ಆಯ್ತಾ ನಸೆ ಏರುಂಡಂದಿತ್ತಂಡ ಕೂಡ ಬೂರಂದೆ ಉಪ್ಪೇರು. ಎಂಚ ನಶೆತ ಪದಾರ್ಥಲು ಖುಷಿಟ್ಟು ಕನಪುಂಡು. ವಿಕಾರಳ ಅಂಚೆನೆ ಮುಲ್ಪ ಮಸ್ತ್ ಪರಿಶ್ರಮ ಉಂಡು. ಯೋಗ ಬಲ ಇಜ್ಜಂದೆ ಓವ್ವೆ ಕರ್ಮೇಂದ್ರನು ವಶ ಮಲ್ತೊಂಡ ಸಾಧ್ಯ ಇಜ್ಜಿ. ಯೋಗ ಬಲತನೆ ಚಮತ್ಕಾರ ಉಂಡು. ಆಯ್ನೆರ್ದವರ ಪುದರು ಪ್ರಸಿದ್ಧ ಆದುಂಡು. ಮುಲ್ಪ ಯೋಗನು ಕಲ್ಪರೆ ಅತನ ಕಲ್ಪರೆ ವಿದೇಶೊರ್ದುಲ ಬರ್ಪೇರು. ಶಾಂತಿಡು ಕುಲ್ದುಪ್ಪೇರು, ಇಲ್ಲಲ್ದು ದೂರ ಆಪೇರು. ಅಂಡ ಅವಂತೂ ಅರ್ಧ ಕಲ್ಪಗಾದ ತಾತ್ಕಾಲಿಕ ಶಾಂತಿ ಆದುಂಡು. ಏರೆಗ್ಲ ಸತ್ಯ ಶಾಂತಿದ ಬಗ್ಗೆ ತೆರಿಯುನನೆ ಇಜ್ಜಿ. ಬಾಬಾ ತೆರಿಪೇರು, ಜೋಕುಲೆ ನಿಕಲ್ನ ಸ್ವಧರ್ಮ ಶಾಂತಿ ಆದುಂಡು. ನಿಕ್ಲು ಶರೀರೊಡ್ದು ಕರ್ಮ ಮಲ್ಪರು. ಓಡೆ ಮುಟ್ಟ ನಿಕ್ಲು ಶರೀರ ಧಾರಣೆ ಮಲ್ಪುಜರೋ ಅಡೆ ಮುಟ್ಟಗ್ಲ ಆತ್ಮ ಶಾಂತ ಆದುಪ್ಪುಂಡು. ಕುಡ ಓಡೆಗ್ಲ ಮುಲ್ಪಗೋ ಪೋದು ಪ್ರವೇಶ ಮಲ್ಪುಂಡು. ಮುಲ್ಪಂತು ಕೆಲ ಕೆಲವರು ಸೂಕ್ಷ್ಮ ಶರೀರದೊಟ್ಟಿಗೆ ತಿರುಗೊಂದುಪ್ಪೇರು. ಅಕಲೆಗೆ ಛಾಯಿದ ಶರೀರ ಒಪ್ಪುಂಡು. ಐಟಿ ಕೆಲವರು ದುಃಖ ಕುರುಪುನಕ್ಲಾದುಪ್ಪೇರು, ನನ ಕೆಲವರು ಎಡ್ಡಕ್ಲುಪ್ಪೇರು. ಮುಲ್ಪಲ ಕೆಲವರು ಭಲೆ ಮನುಷ್ಯರಾದಿತ್ತಂಡಲ ಸಹ ಏರೆಗ್ಲ ದುಃಖನೇ ಕೊರ್ಪುಜೇರು. ಕೆಲವರು ಮಸ್ತ್ ದುಃಖ ಕೊರ್ಪೇರು. ಎಂಚ ಸಾಧು ಮಹಾತ್ಮರ್ ಲೆಕ್ಕ ಒಪ್ಪೇರು. ಬಾಬಾ ತೆರಿಪೇರು, ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕುಲೆ ನಿಕುಲು ಐನು ಸಾವಿರ ವರ್ಷದ ಬೊಕ್ಕ ಕೂಡ ಬತ್ತದ ಮಿಲನ ಮಲ್ತದಾರು. ಎಂಚಿನೆಲ್ಲ ಪಡೆತಾರು ಅತನ ಎಂಚಿನೇನು ಪಡೆಯರೆ ನಿಕ್ಲೆಗೆ ಎಂಚಿನ ತಿಕ್ಕೆರಂಡು ಪನ್ಪುನ ಬಾಬಾ ತೆರಿಪದಿರು. ಬಾಬಾ ಇರರ್ದು ಎಂಚಿನ ತಿಕ್ಕುನು ಪನ್ಪುನ ಪ್ರಶ್ನೆ ಇಚ್ಚಿ. ಈರಂತೂ ಸ್ವರ್ಗದ ರಚಯಿತ ಆದುಲ್ಲರು. ಐರ್ದವರ ಅವಶ್ಯವಾದ ಇರರ್ದು ಸ್ವರ್ಗದ ರಾಜ್ಯ ಭಾಗ್ಯನೇ ತಿಕ್ಕುನು. ಬಾಬಾ ತೆರಿಪೇರು ಇಂಚ ಒಂತೆ ತೆರಿಯೊಂದು ಪೋಂಡಲ ಸಹ ಸ್ವರ್ಗುಡು ಬರ್ಪೇರು. ಯಾನ ಸ್ವರ್ಗದ ಸ್ಥಾಪನೆ ಮಲ್ಪೆರ ಬೈದೆ. ಮಲ್ಲಕ್ಲಿರ್ದಲ ಮಲ್ಲ ಭಗವಂತೆ ಬೊಕ್ಕ ಪ್ರಜಾಪಿತಾದುಲ್ಲೇರು. ವಿಷ್ಣು ಏರು ಪನ್ಪನೆ ಸಹ ನಿಕುಲು ತೆರಿಯೊಂದರು. ಬೊಕ್ಕ ಏರೆಗ್ಲ ತೆರಿದಿಜು. ಎಂಕುಲು ಮೊಕಲ್ನ ಮನೆತನದಕ್ಲ ಅದುಲ್ಲ ಪಂದ ನಿಕುಲು ಪನ್ಪರು. ಈ ಲಕ್ಷ್ಮೀನಾರಾಯಣರು ಸತ್ಯಗೊಟ್ಟು ರಾಜ್ಯ ಮಲ್ಪೇರು. ಈ ಚಕ್ರ ಇಂಚಿನ ವಾಸ್ತವರು ವಿಷ್ಣು ಗುಜ್ಜಿ. ಇಂದು ಈ ಎಂಕುಲು ಬ್ರಾಹ್ಮಣರ್ನ ಅಲಂಕಾರ ಆದುಂಡು. ಇತ್ತೆ ಈ ಜ್ಞಾನ ಉಂಡು. ಸತ್ಯಗೊಟ್ಟು ಇನ್ನೇನು ತೆರಿಪೌಜೆರು. ಈ ಪಾತೆರನು ತೆರಿಪೇರೆ ಈ ಜ್ಞಾನ ಬೇ ತೆರಡಲಜ್ಜಿ. ನಿಕುಲು ಈ ಎನ್ಪತ್ನಾಲು ಜನ್ಮದ ಚಕ್ರವನ್ನು ತೆರಿಯುಂದರು. ಇಂದೆತ ಅರ್ಥವನ್ನು ತೆರಿಪೇರೆ ಏರೆಗ್ಲ ಸಾಧ್ಯ ಇಜ್ಜಿ. ಬಾಬಾ ಜೋಕುಲಿಗೆ ತೆರಿಪದಿರು, ಜೋಕುಲು ತೆರಿಯೊಂದಿರು. ಎಂಕ್ಲೆಗಂತ ಈ ಅಲಂಕಾರಲು ಶೋಭಿಸೂಚಿ. ಎಂಕ್ಲಿಂದೇನು ಶಿಕ್ಷಣವನ್ನು ಪಡೆಯೊಂದುಲ್ಲ, ಪುರುಷಾರ್ಥ ಮಲ್ತೊಂದುಲ್ಲ. ಐದು ಬೊಕ್ಕ ಸುದರ್ಶನ ಚಕ್ರವನ್ನು ತಿರ್ಗ ಒಂದು ತಿರ್ಗ ಒಂದು ಎಂಕುಲು ದೇವತೆ ಆದ ಬಿಡ್ಪುದ. ಸುದರ್ಶನ ಚಕ್ರ ಪಂಡ ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯವನ್ನು ತೆರಿಯೋನಡಾಪುಂಡು. ಸೃಷ್ಟಿ ಚಕ್ರ ಎಂಚ ತಿರ್ಗುಂಡು ಪಂದು ಇಡೀ ಪ್ರಪಂಚಡು ಏರ್ಲ ತೆರಿಪೇರೆ ಸಾಧ್ಯ ಇಜ್ಜಿ. ಬಾಬಾ ಏತು ಸಹಜವಾದ ತೆರಿಪದ ಕೊರ್ಪೇರು. ಈ ಸೃಷ್ಟಿ ಚಕ್ರದ ಆಯಸ್ಸು ದೀರ್ಘವರೆ ಸಾಧ್ಯ ಇಜ್ಜಿ. ಇದೊಂಜಿ ಜನ ಮನುಷ್ಯರುಪ್ಪುನ ಕಾರಣ ಮನುಷ್ಯರುಪ್ಪುನ ಸಮಾಚರಣ ತೆರಿಪೋಡಾಪುಂಡು. ಆಮೆ ಏತುಂಡು ಮೀನು ಏತುಂಡು ಬಂದ ತೆರಿಪೋಜರು. ಮನುಷ್ಯರ್ನನೆ ಪಾತೆರುಂಡು. ನಿಕ್ಲೆರ್ದಂತೂ ನಿಕ್ಲೆಗಂತೂ ಪ್ರಶ್ನೆ ಮಲ್ಪೇರು.
ಮಾತೆಲ್ಲ ಬಾಬಾ ತೆರಿಪದ ಕೊರಪೇರು ಕೇವಲ ಐತ ಮಿತ್ತು ಪೂರ್ಣ ಗಮನ ಕೊರಡಾಪುಂಡು. ಬಾಬಾ ತೆರಿಪೇರು ನಿಕುಲು ಯೋಗ ಬಲೊಡ್ದು ಜನ್ಮ ಪಡೆಯೊಂದುಲ್ಲರು. ಐದವರ ಯೋಗ ಬಲೊಡ್ದು ಆಹಾರ ಶುದ್ಧ ಸಾಧ್ಯ ಇಜ್ಜಿ. ಎಡ್ಡೆವು ನಿಕುಲಂತೂ ಈ ರೀತಿಯ ಆದುಲ್ಲರು. ಅಂಡ ಬೇತೇರೆನ ಅಂಡಲ ತಮ್ಮ ಸಮಾನ ಮಲ್ತೊನವರ. ನಿಕುಲಿತ್ತ ತೆರಿಯೊಂದರು ಬಾಬಾ ಸ್ವರ್ಗದ ರಾಜ್ಯನು ಕೊರ್ರೆ ಕೂಡ ಬೈದೇರು. ಐದವರಿಂದ ತಿರಸ್ಕಾರ ಮಲ್ಪೆರ ಬಲ್ಲಿ. ವಿಶ್ವದ ರಾಜ್ಯ ಭಾಗ್ಯನು ತಿರಸ್ಕಾರ ಮಲ್ತಾರ ಸಮಾಪ್ತಿ. ಕುಡ ಪೋದು ಕಜವದ ಬಟ್ಟಿಡು ಬೂರೋಡಾಪುಂಡು. ಇಡೀ ಪ್ರಪಂಚ ಕೊಳಕಾದುಂಡು. ಐದವರಿಂದಕ್ಕೆ ಕಜವು ಪಂದೆ ಪನ್ಪೇರು. ಪ್ರಪಂಚದ ಸ್ಥಿತಿ ತುಲೆ ಎಂಚಿನಾದುಂಡು. ನಿಕುಲಂತೂ ತೆರಿಯೊಂದರು ಎಂಕುಲು ವಿಶ್ವದ ಮಾಲೀಕಾದುಲ್ಲ ಪಂದು. ಅಂಡ ಸತ್ಯಗೊಟ್ಟು ಒಂಜಿ ರಾಜ್ಯ ಎತ್ತನ ಪನ್ಪಿನ ನೇರ್ಲ ತೆರಿಯೊಂಚೆರು. ತಮ್ಮ ಅಭಿಮಾನ ಒಪ್ಪುಂಡು. ಐನೆರ್ದವರ ಎಂಚಿನೆಲ್ಲ ಕೇನುಚೇರು. ಇದು ಮಾತಲ ತಮ್ಮ ಕಲ್ಪನೆ ಪಂದು ಪಣದು ಉಡುಪೇರು. ಕಲ್ಪನೆರ್ದೆ ಈ ಶರೀರ ರಚನೆ ಅದೊಂಡು ಪಂದು ಪನ್ಪೇರು. ಅರ್ಥ ದಾದೆಲ್ಲ ತೆರಿಯೊಂದಿಜೇರು. ಇದು ಈಶ್ವರನ ಕಲ್ಪನೆಯದುಂಡು. ಈಶ್ವರ ಎಂಚಿನ ಬೋಡೋ ಐನು ಮಲ್ಪೆರೆ ಸಾಧ್ಯ. ಇಂದು ಆರ್ನ ಗೊಬ್ಬು ಆದುಂಡು ಪಂದು ಎಂಚೆಂಚಿನನ್ನು ಪಾತೆರುವರು. ಆ ಪಾತೆರೊಣೆ ಕೇನುಚ್ಚಿ. ಇತನಿಕುಲು ಜೋಕುಲು ತೆರಿವಂದರು ಬಾಬಾ ಬೈದೇರು. ಬಾಬಾ ಇಂಕುಲು ಪ್ರತಿ ಐದು ಸಾವಿರ ವರ್ಷದ ಬಕ್ಕ ಅರೆದು ಸ್ವರ್ಗದ ಆಸ್ತಿನ ಪಡೆಯೊಂದುಲ್ಲ ಬಂದು ಪ್ರಾಯದ ಕುಲ ಸಹ ಪನ್ಪೇರು. ಎಂಕುಲಿತ್ತ ಸ್ವರ್ಗದ ರಾಜ್ಯ ಭಾಗ್ಯನ ಪಡೆಯರ ಬೈದ. ನಿಕ್ಲೆ ತೆರಿದನು ಮಾತ ಪಾತ್ರಧಾರನಲವು ತಮ್ಮ ಪಾತ್ರ ಉಂಡು. ಒರಿಯನ ಪಾತ್ರ ನನರಿಗೆ ಹೋಲಿಕೆ ಆಪುಜಿ. ನಿಕುಲು ಕೂಡ ಇಂದುವೆ ಪುದರ್ ರೂಪೊಡು ಬತ್ತದು. ಇಂದುವೆ ಸಮಯಡು ಬಾಬರ್ದ ಆಸ್ತಿನ ತೆತ್ತೊನ್ನ ಪುರುಷಾರ್ಥ ಮಲ್ಪರು. ಇಂದು ಏತು ಮಲ್ಲ ಸಂಪಾದನೆಯಾದುಂಡು. ಅರೆ ಬಾಬಾ ಪನ್ಪೇರು ಒಂತೆ ಜ್ಞಾನ ಕೇಂಡಲ ಸಹ ಸ್ವರ್ಗೋಡು ಬತ್ತು ಬಿಡ್ಪಾರು ಬಂದು. ಅಂಡ ಪ್ರತಿಯೊಂಜಿ ಮನುಷ್ಯ ಶ್ರೇಷ್ಠ ಅಪನ ಪುರುಷಾರ್ಥನೆ ಮಲ್ಪೆರತ್ತೆ. ಐನೇತಾರ ಸುರುಕು ಪುರುಷಾರ್ಥವಾದ ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ದಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದ ನೆನಪು ಪ್ರೀತಿ ಅಂಚೆನೆ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬುಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸರ. ಎಂಚ ಬಾಬಾ ಜೋಕುಲ ಸೇವೆ ಮಲ್ಪೇರು. ಒವ್ವೇ ಅಹಂಕಾರ ಇಜ್ಜಿ. ಇಂದೇ ರೀತಿ ಬಾಬನ ಅನುಸರಣೆ ಮಲ್ಪಡಾಪುಂಡು. ಬಾಬನ ಶ್ರೀಮತ ಲೆಕ್ಕ ನಡತದ ವಿಶ್ವದ ರಾಜ್ಯ ಭಾಗ್ಯನು ಪಡೆಯುಡಾಪುಂಡು. ತಿರಸ್ಕಾರ ಮಲ್ಪೆರಬಲ್ಲಿ. ರಡ್ಡು ಬಾಬನ ಬಾಬಾ ಪಂಡ ಅಪ್ಪನ ಅಪ್ಪ, ಪತಿಯರ್ನ ಪತಿ, ಕಂಡನಿಯನ ಕಂಡನಿ. ಏರು ಮಾತೆರ್ದಲ ಶ್ರೇಷ್ಠ ಪ್ರಿಯ ಅದುಲ್ಲಿರೋ ಆರ್ನ ಮಿತ್ತು ಜೀವನೋಡು ತಿಲಕನೆ ಬಲಿಹಾರಿ ಅವಡಾಪುಂಡು. ಜ್ಞಾನ ಚಿತೆತ ಮಿತ್ತು ಕುಲ್ಲೋಡು ಮರತದಲ ಸಹ ಏಪಲ ಬಾಬನ ಮರತದ ಉಲ್ಟಾ ಕರ್ಮ ಮಲ್ಪೊರ್ಚಿ. ವರದಾನ ಕುಶಿತ ಅಕೂಟ ಖಜಾನೆರ್ದು ಭರ್ಪೂರು ಪಂಡ ಜಿಂಜಿದ್ ಸದಾ ನಿಶ್ಚಿಂತ ಚಕ್ರವರ್ತಿ ಭಾವ.
ಖುಷಿತ ಸಾಗರದ ಮೂಲಕ ಪ್ರತಿದಿನ ಖುಷಿತ ಅಕೂಟ ಖಜಾನೆ ತಿಕ್ಕೊಂದುಪ್ಪುಂಡು. ಆಯ್ನದವರ ಒವ್ವೇ ಪರಿಸ್ಥಿತಿ ಖುಷಿ ಕಲೆವೊಂಡ್ರೆ ಸಾಧ್ಯ ಇಜ್ಜಿ, ಒವ್ವೇ ಪಾತ್ರದ ಬಗ್ಗೆ ಚಿಂತೆಯರೆ ಸಾಧ್ಯ ಇಜ್ಜಿ. ಇಂಚತ್ ಆಸ್ತಿ ಪಾಸ್ತಿಗೆ ಎಂಚಿನ ಆಪುಂಡು, ಪರಿವಾರ ಎಂಚಿನ ಆಪುಂಡು, ಪರಿವರ್ತನೆ ಆಪುಂಡೆ. ಪರತು ಪ್ರಪಂಚಡ್ ಏತಿ ಶ್ರೇಷ್ಠದುಪ್ಪಡು ಆಂಡ ಮಾತಲ ಪರತದೆ ಆದುಂಡು. ಆಯ್ನದವರ ನಿಶ್ಚಿಂತ ಚಕ್ರವರ್ತಿ ಆದುಪ್ಪರು. ಎಂಚಿನ ಆಪುಂಡು ಎಡ್ಡೆನೆ ಆಪುಂಡು, ಬ್ರಾಹ್ಮಣರಿಗೆ ಮಾತಲ ಎಡ್ಡೆನೆ. ಓಲ ಸಹ ಹಾಲತ್ತು ನಿಕಲ ಕೈತಲು ಇಜ್ಜಿ. ಇಂಚಿನ ಬಾದ್ಸಾಹಿ ಉಂಡು, ಐನು ಏರು ದೇತೊಂಡೆಲ್ಲ ಸಾಧ್ಯ ಇಜ್ಜಿ. ಸ್ಲೋಗನ್: ಈ ಸಂಸಾರಗೊಂಜಿ ಅಲೌಕಿಕ ಗೊಬ್ಬು ಬೊಕ್ಕ ಪರಿಸ್ಥಿತಿನ ಗೊಬ್ಬುದ ಗೊಂಬೆ ಬಂದು ತೆರಿದು ನಡಪುಲೆ, ಅಪಗ ಏಪಲ ನಿರಾಶೆ ಆಪುಜಿ. ಅವ್ಯಕ್ತ ಸೂಚನೆ: ಇತ್ತೆ ಲಗನ್ ಪಂಡ ಪ್ರೀತಿದ ಆ ಸೂನು ಪ್ರಜ್ವಲ ಮಲ್ಪುಲೆ, ಯೋಗನು ಜ್ವಾಲಾರೂಪಿಯಾದ ಮಲ್ಪುಲೆ. ಲಾಸ್ಟ್ ಸೋ ಪಾಸ್ಟ್ ಪುರುಷಾರ್ಥದ ಜ್ವಾಲಾ ರೂಪಣೆ ಒರಿದು ಬಿಡ್ತುಂಡು. ಪಾಂಡವೆರ್ನ ಕಾರಣ ಯಾದವೆರು ಉಂತುದೇರು. ಪಾಂಡವೆರ್ನ ಶ್ರೇಷ್ಠ ಪದವಿ ಆತ್ಮಿಕ ಪದವಿದ ಸ್ಥಿತಿ ಯಾದವೆರ್ನ ಒತ್ತಡದ ಪರಿಸ್ಥಿತಿನ ಸಮಾಪ್ತಿ ಮಲ್ಪುಂಡು. ಆಯ್ನದವರ ತಮ್ಮ ಪದವಿರ್ದು ಒತ್ತಡದ ಆತ್ಮಲಿಗೆ ಶಾಂತಿ ಅಂಚನೆ ನೆಮ್ಮದಿದ ವರದಾನವನ್ನು ಕೊರ್ಲೆ. ಜ್ವಾಲ ಸ್ವರೂಪದ ಅರ್ಥಾತ್ ಲೈಟ್ ಹೌಸ್ ಬೊಕ್ಕ ಮೈಟ್ ಹೌಸ್ ಸ್ಥಿತಿನ ಅರ್ಥ ಮಲ್ತೊನೊಂದು ಇಂದುವೇ ಪುರುಷಾರ್ಥಡುಪ್ಪುಲೆ. ಚ ಓಂ ಶಾಂತಿ.